पैसा करो लाख ठीक है ಬಿಡು ಹೋಗಿ.
ನಾಕ್ ಕಾಡ್ಗೇಡಿ.
ಅವ್ನ ಎಲ್ಲಿ ತೆಗಿತೀನಿ?
ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ, ನಮ್ಮ ಮನ್ಯಾಗ ಶೇವಿಂಗ್ ನಡೆಯಾಕತ್ತೈತಿ. ಈಗ ನಮ್ಮ ಮನೆಯವ್ರು ಶೇವಿಂಗ್ ಮಾಡಾಕತ್ತಿದ್ರು. ನಮ್ಮ ಅಪ್ಪಾಗ ನಿನ್ನೆ ಮಾಡಿಸ್ಕೊಂಬ ಅಂತಂದು ಹೇಳಿದ್ರಂತ್ರಿ. ಅವರು ಹೆದ್ರಿ ಆಪ್ರೇಷನ್ ಮಾಡಿಸ್ಕೊಳೋದು ಹೆದ್ರಿ ಮಾಡಿಸ್ಕೊಂಡು ಬಂದೇ ಇಲ್ಲರಿ. ಅದ್ರ ಸಂಬಂಧ ಈಗ ಬಂದಾರ ಅವರು. ನಾನು ಕೆಲ್ಸದಿಂದ ಬರೋ ಮಟ ಅಂದ್ರೆ ಬಂದಿದ್ರು. ಸೊ ಇವಾಗ ನಮ್ಮ ಮನೆಯವ್ರಿಗೆ ಹೇಳಿ ಅದು ಒಂದು ಸ್ವಲ್ಪ ನಾನು ಮೊನ್ನೆ ಮೀಶೋದಾಗ ಒಂದು ಆರ್ಡ್ರ್ ಮಾಡಿದ್ದೆ ರೀ, ಅದು ಶೇವಿಂಗ್ ಮೆಷಿನ್. ಸೊ ಅದರಿಂದನೇ ಈಗ ಶೇವಿಂಗ್ ಮಾಡಾಕತ್ತೇವೆ ರೀ.
ನೀ ಅದೊಂದು ತಕ್ಕಂದಿಲ್ಲ. ತೆಗ್ದಿ.
ನಾವು ಮಾಡಾಕತ್ತಿಲ್ಲ ರೀ, ನಮ್ಮ ಮನೆಯವ್ರು ಮಾಡಾಕತ್ತಾರ. ಈಗ ನಾನು ಬಂದು ಒಂದು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗಾಕತ್ತೇನೆ ರೀ. ಈಗ ಒಂದು ಸ್ವಲ್ಪ ನಾಷ್ಟಕ್ಕೆಲ್ಲ ರೆಡಿ ಮಾಡಬೇಕು, ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡ್ವಿ ರೀ. ಸೊ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಆಮೇಲೆ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತೀವಿ ವಿಡಿಯೋ.
ಪಕ್ಕ ಡಾಕ್ಟ್ರ್ ಅವ, ಎಲ್ಲ ಊರಾಗಿಂತ ಡಾಕ್ಟ್ರ್ಕಿಂತ ಹಿರಿಯವ. ಖಾಸಗಿ ದವಾಖಾನೆ ಇದು, ಏನು ಗೌರ್ಮೆಂಟ್ ಅಲ್ಲ ಇದು. ಪಕ್ಕ ಪಕ್ಕ ಮಾಡಿ ಕೈ ಬಿಡಾಕ ನೀ ತಿಳ್ಕೊಳ್ಳವಲ್ಲಿ ಅದನ್ನ. ಹೋಗಿ ಮಕ್ಕೋ ಹೋಗು, ತಲೆನೋವು ಹೋತಿಲ್ಲ.
ಚಾಲುಚ್ ಕರೀನೆ. ಹಾಂ, ಅಮ್ಮ ಆರಾಮದಿ?
ಆರಾಮದೇವ, ನೀವು ಆರಾಮದಿರ?
ನಾ
ಚಂದ ಬರಾಕುಂತೈತಿಲ್ಲ ಮಸಡಿ ಆಗ ಕುಂತೈತ್ ಹನುಮಂತ.
ನಾವು ಆರಾಮದೇವ. ಇದು ಯಾವಾಗ ಅಪ್ಪಂದು ಕಣ್ಣಿನ ಆಪ್ರೇಷನ್ ಯಾವಾಗಿಲ್ಲ?
ಇವ 9:30ಗೆ ಹೇಳಿದ್ರು.
ಹ್ಞೂ.
ಸವಣೂರಾಗ 9:30ಗೆ ಇರ್ರಿ ಅಂತಂದಿದ್ರವ.
ಹ್ಞೂ.
ಬಂದ್ವಿ. ಮತ್ತು ಹಂಗೆ ಹಿಂಗೆ ಮಾಡಿ ಈಗ 1 ಗಂಟೆ ಆತು. ಫೋನ್ ಹಚ್ತೇವೆ ಅಂತಾರ, ಇನ್ನೂವರೆಗೂ ಫೋನ್ ಹಚ್ಚವಲ್ರು. ಇನ್ನೂ ತಡ್ರಿ ತಡ್ರಿನ ಅಂತಾರ.
ನಾನೇ ಇವತ್ತು ಜಲ್ದಿ ಕೆಲಸ ಮುಗಿಸ್ಕೊಂಡು ಬಂದೇನಿ ರೀ.
ಗಾಂವ್ ಆತು ಬಿಡವ್ವ.
ಹ್ಞೂ, ಮುಗಿಸ್ಕೊಂಡು ಬಂದೀನಿ.
ಬೇಸ್ ಮಾಡಿ.
ನೋಡಿದ್ರೆ ಇನ್ನೂ 1 ಗಂಟೆ ಆದರೂ ಅವರು ಇನ್ನೂ ಬರಾಕತ್ತೀವಿ ಅನ್ನಕತ್ತಾರ. ಏನು ಸಂಜೆ ಮುಂದೆ ಮಾಡ್ತಾರ ಏನೋ ಗೊತ್ತಿಲ್ಲ.
ಸಾಯಂಕಾಲ ಮಾಡ್ಬೋದು.
ಹ್ಞೂ.
ಹ್ಞೂ. ಥಂಡಿ ಭಾಳ ಅಲ್ವೇ ಅಲ್ಲಿನೂ?
ನಾಷ್ಟ ಮಾಡಿದ್ದೆ. ಏ, ಭಾಳ ಐತಿ ಬೇ ಥಂಡಿ.
ಅಲ್ಲಿ ಅಂದ್ರೂ ಅಷ್ಟು ಅನ್ಸಂಗಿಲ್ವ, ಕಡಿಮೆ ಐತಿ.
ಏ, ಇಲ್ಲಂತ್ರು ಸಂಜೆ ಆತಂದ್ರೆ ಮುಗೀತು.
ಹ್ಞೂ.
ಸ್ವೆಟ್ರ್ ಹಾಕೊಳದ ಭಾಳ ಐತಿ.
ಸಂಡ್ಗಿ ಪಾಂಡ್ಗಿ ಹಾಕಾಕ ಗಾಂವ್ ಐತಿ ನೋಡುವ ಇಲ್ಲಿ.
हम्म.
ಹಾಂ.
अभी डालना नहीं.
ಹ್ಞೂ.
देखेंगे फिर सबा परसों में डालनी हूँ, ನಾಳೆ ನಾಡ್ದ.
ಸಂಡ್ಗೆ ಹಾಕ್ಬೇಕು ನೋಡು. ಸಂಡ್ಗೆ ಹಾಕ್ಬೇಕು. ಹ್ಞೂ, ಕೇಳ್ತೈತೆ.
ಈಗ ಕಣ್ಣಿನ ಆಪ್ರೇಷನ್ ಮಾಡ್ಸಕತ್ತೇವಲ್ವೇ?
ಮಾಡಿಸೇನ್ರವ.
ಇದೇ ಏನು ರೊಕ್ಕದ್ದೇ ಏನು ಕ್ಯಾಂಪ್ ಇದೆ?
ಕ್ಯಾಂಪ್ ಇವ ರೊಕ್ಕದ್ದು ಏನು ಮಾಡ್ತಿದ್ವಿ, ನಮ್ಮಂತರಿಗೆ ಏನು ಸಲ್ಲದು ರೊಕ್ಕದ್ದು.
ಹಾಂ, ಯಾವಾಗ ಬರ್ಸಿದ್ದಿ?
ದುಡ್ಕೊಂಡ್ ತಿನ್ನೋದು ಆಗವಲ್ದು. ಮೊನ್ನೆ ಈಗ 4-5 ದಿವಸ ಆಯ್ತು ಬರ್ಸಿ ಅದನ್ನ.
ಹ್ಞೂ,
ಹ್ಞೂ.
ಚಲೋ ಆತ್ ಬಿಡಿ ಕ್ಯಾಂಪ್ನ್ಯಾಗ ಮಾಡ್ಸಿದ್ರೆ.
ಹ್ಞೂ, ಒಂದು ಮಾಡಿಸಿದ್ದೈತಿ.
ಒಬ್ರಿಗೊಬ್ರು ಇರ್ತಾರಲ್ಲೇ.
ಅದು ಇನ್ನೂ ಒಂದು ಐತಿವಾ, ಏನು ಅಗದಿ ಕಾಣವಲ್ವು. ತಮ್ಮ ಇಚ್ಛೆಲಿ ತಮಗೆ ಒಳ್ಳೆ ಓಡಾಡಕರ ಬೇಕಾ ಕಣ್ಣು.
ಹ್ಞೂ, ಒಟ್ಟ ಒಂದು ಕಣ್ಣಂತ್ರು ಅದು ಕಾಣ್ಸಾಕತ್ತೆ ಇಲ್ರಿಪ್ಪ.
ಹ್ಞೂ.
ಒಂದು ಕಣ್ಣು ಮಾಡಿಸಿದ್ವಿ. ಸೊ ಈಗ ಇನ್ನೊಂದು ಕಣ್ಣಿಂದ ಇವತ್ತೈತ್ರಿ. ನೋಡ್ಬೇಕು ಯಾವಾಗ ಯಾವಾಗ ಮಾಡ್ತಾರೆ ಯಾವಾಗಿಲ್ಲ. ಸುಮ್ಮನೆ ಕಾಯ್ಕೊಂತ ಕುಂತ್ಬಿಟ್ರೆ ನಾವು ಹೊರಗೆ.
ಅವ್ರೆಲ್ಲರೂ ಬರ್ಬೇಕಲ್ವಾ?
ಹಾಂ, ಇನ್ನು ಶಿಗ್ಗಾಂವ್ದಾಗ ಅದಾರಂತ್ರಿ ಪೇಷಂಟ್.
ಹ್ಞೂ.
ಅವ್ರಿಗೆಲ್ಲ ಕರ್ಕೊಂಡು ಸವಣೂರಿಂದ ಶಿಗ್ಗಾಂವ್ ಬಂದು ಅಲ್ಲಿ ಪೇಷಂಟ್ ಕರ್ಕೊಂಡು ಈ ಕಡೆ ಬರ್ಬೇಕು ಅವರು.
ಅದ್ರಾಗ ಅವು ಗೌರ್ಮೆಂಟು ದವಾಖಾನೆ ಅಲ್ಲ ಅವು, ಖಾಸ್ಗಿ ದವಾಖಾನೆ ಆಕ್ಕವ.
ಹ್ಞೂ ಹ್ಞೂ, ಸ್ವಲ್ಪ ಲೇಟ ರೀ.
ಇಲ್ಲಿ ರೂಲ್ಸ್ ಹೆಂಗೈತೆ ಹೆಂಗೆ ಹೇಳೋಣ?
ನೋಡ್ರಿಲ್ಲೇ ಎಲ್ಲ ನಮ್ದು ಗಂಟು ಮೂಟೆ ರೆಡಿ ಆಗೈತಿ ಹೋಗಾಕಂತಂದು. ಏನೇ ಚೀಟಿ ಬರೆದು ಕೊಟ್ಟಿದ್ದು ಐತೆ ನೋಡ್ರಿ ಅವರು ಕಣ್ಣಿಂದ.
ರೇಷನ್ ಕಾರ್ಡು.
ಇಲ್ಲೇ ಹೊಸೂರ್ ಹತ್ರ MM ಜೋಶಿ ಐತಲ್ರಿ ನೋಡ್ರಿ, ಇದು ಹೌದು MM Joshi Eye Institute Vision Centre Savanur. ಸವಣೂರಾಗಿಂದ್ರ ಇದೆ, ಸವಣೂರಿಂದ ಹುಬ್ಳಿ ಇದ್ರ. ಈ ಕಡೆ ನೋಡ್ರಿ ನಮ್ದು ಚೀಲ ರೆಡಿ ಆಗೈತಿ. ಆಮೇಲೆ ಒಂದು ಡಬ್ಬಿ ಒಳಗೆ ಊಟಕ್ಕೆ ಕಟ್ಕೊಂಡೇವಿ ರಗ್. ಸೊ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೇವಿ ಈಗ ಚೀಲ ಎಲ್ಲ. ಈಗ ಹೋಗೋದಷ್ಟ ಬಾಕಿ ನೋಡೋಣ್ರಿ, ಯಾವಾಗ ಹೋಗ್ತೇವೆ ಏನ ಗೊತ್ತಿಲ್ಲ.
ಏನೋ ಒಂದು 200 ರೂಪಾಯಿ ದುಡಿತಿದ್ವಿ.
ಇರ್ಲಿ ಬಿಡೆ, ಏನಾಕೈತಿ ಅವ್ರಿಗೆ ಅಲ್ಲಿಂದ ಬರೋದು ಲೇಟ್ ಆಕೈತೆ ಅಂತಂದು ನಾನು ಬೆಳಿಗ್ಗೆನೆ ಇಲ್ಲೇ ಬಾ ಅಂತಂದು ಹೇಳ್ದಾರ ಅವ್ರಿಗೆ.
ಅಲ್ಲ, ಏನಲ್ಲ ದುಡಿಯೋದು ಹೇಳುವ, ನಮಗಾರ ದುಡ್ದು ಹಾಕೋರು ಯಾರು ಅದಾರ? ನಾವು ದುಡಿಯೋದು ನಾವು ತಿನ್ನೋದು. ಅದು ಒಂದು 200 ರೂಪಾಯಿ ದುಡಿದ್ರೆ ಏನಾರ ಆಗ್ತಿತ್ತಲ್ಲ. ಮಧ್ಯಾಹ್ನಕ್ಕೆ ಹಿಂಗೈತಿ ಹಿಂಗಿಲ್ಲ ಅಂತಂದಿದ್ರೆ ನಾವು ಮಧ್ಯಾಹ್ನಕ್ಕೆ 1 ಬಸ್ಸಿಗಾರಾಗಲಿ 3 ಬಸ್ಸಿಗಾರಾಗಲಿ ಬರ್ತಿದ್ವಿ.
ಇರ್ಲಿ ಬಿಡ್ರಿ, ಏನಾಕೈತಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೇಕು.
ಹ್ಞೂ. 2 ಗಂಟೆ
ಅವರು ಅಲ್ಲಿಂದನ ಬರ್ತೇನಂದ್ರಿ, ಕ್ಯಾಂಪಿಂದ ಗಾಡಿ ಬರಾಕತ್ತೈತೆ. ಅಲ್ಲಿಂದ ಬರೋ ಮಟ್ಟ ಅಂದ್ರೆ ಉಪವಾಸ ವನವಾಸ ಅದ್ರಾಗ ಬರ್ಬೇಕು ಅವರು ಅಂತಂದು ನಾನು ಏನು ಮಾಡಿದೆ, ಮತ್ತು ಇಲ್ಲೇ ಬಂದು ಬಿಡ್ರವ್ವ ಬೆಳಿಗ್ಗೆ 7 ಗಂಟೆ ಬಸ್ಸಿಗೆ, ಮತ್ತು ಇಲ್ಲಿಂದನ ಹೋಗಾಕ ಬರ್ತೈತೆ ಅಂತಂದು ಇಲ್ಲಿದ್ದ ಸಮೀಪ ಆಕೈತ್ರಿ ಅದು. ಅದ್ರ ಸಂಬಂಧ ಇಲ್ಲಿಂದನ ಹೋಗಾಕ ಬರ್ತೈತಿ ಬರ್ರವ್ವ ಅಂತಂದು ಹೇಳ್ದೆ. ಆದ್ರೆ ಇಲ್ಲಿ ಬಂದು ಕುತ್ಕೊಂಡ್ರು ಅವ್ರು ಇನ್ನೂ ಬರಾಕ್ ವಲ್ರಿ. ನೋಡ್ರಿ ಯಾವಾಗ ಬರ್ತಾರೆ ಏನೋ, ಬರೀ ಮೇಲೆ ಮೇಲೆ ಫೋನ್ ಹಚ್ಚೋದಾಗೈತಿ. ಎಷ್ಟೊತ್ತು ಬರ್ತಾರ ಏನೋ, ಏನು ಸಂಜೆ ಮುಂದೆ ಮಾಡ್ತಾರ ಏನು ತಂಪತ್ತಿಗೆ.
ಸಂಜೆ ಮುಂದೆ ಮಾಡ್ತಾರೆ ತಗೋ.
ಈಗಂತೂ ಬಿಸಿಲು ಏರೈತಿ ನೋಡ್ರಿ, ಬಿಸಿಲಂತ್ರ ಕೆಟ್ಟ ಏರೈತ್ರಿ.
ನಾವು ಅಪ್ಪ ಚಿಂತೆ ಮಾಡ್ಕೊಂತ ಕುಂತಿದ್ದಾರೆ.
ಎಷ್ಟು ತಲೆ ತಿನ್ಬೇಕಂತಿ ಮಕ್ಕಳು ನಡಿ.